ಎಸ್ಟಿಕೋಟೆ ತಾಲೂಕಿನ ಬಿದರಹಳ್ಳಿ ಗ್ರಾಮದ ಬಳಿ ಕಬಿನಿ ಹಿನ್ನೀರಿನಲ್ಲಿ ಅರಣ್ಯ ಇಲಾಖೆ ಮತ್ತು ಬಿದರಹಳ್ಳಿ ಗೆಳೆಯರ ಬಳಗದ ವತಿಯಿಂದ ಹಿನ್ನೀರು ಮತ್ತು ದಡದಲ್ಲಿ ಬಿದ್ದಿದ್ದ 10 ಟ್ರ್ಯಾಕ್ಟರ್ಗೂ ಹೆಚ್ಚು ತ್ಯಾಜ್ಯಗಳನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲಾಯಿತು. ಗೆಳೆಯರ ಬಳಗದ ಪ್ರಕಾಶ್ ಮಾತನಾಡಿ, ಪರಿಸರಕ್ಕೆ ಹಾನಿಯಾಗುವ ಪ್ಲಾಸ್ಟಿಕ್ಗಳನ್ನು ಹೆಚ್ಚು ಬಳಸಬೇಡಿ. ಇದರಿಂದ ಕೆಲವು ಪಕ್ಷಿ ಸಂಕುಲಗಳು ನಾಶ ಆಗುತ್ತಿವೆ. ಅವುಗಳನ್ನು ಸಂರಕ್ಷಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಎಂದು ಸರಕಾರ ಬೊಬ್ಬೆ ಹೊಡೆಯುತ್ತಿದ್ದರೂ ಜನತೆಗೆ ಅದರ ಬಗ್ಗೆ ಗಮನವೇ ಇಲ್ಲ. ಭೂಮಿ ಮೇಲೆ ಇರುವ ನಮಗೆ, ಪ್ರಾಣಿ ಪಕ್ಷಿಗಳಿಗೆ ಹಾಗೂ ನೀರಿನಲ್ಲಿ ಇರುವ ಜಲಚರಕಗಳಿಗೆ ಕೂಡ ಬದುಕುವ ಹಕ್ಕಿದೆ ಎಂದರು. ನಾವು ನಮ್ಮ ಸ್ವಾರ್ಥಕ್ಕಾಗಿ ಪರಿಸರವನ್ನ ನಾಶ ಮಾಡುತ್ತಿದ್ದೇವೆ. ಕಬಿನಿ ಹಿನ್ನೀರಿನ ಸುತ್ತಮುತ್ತ 300ಕ್ಕೂ ಹೆಚ್ಚು ವಿವಿಧ ಬಗೆಯ ಪಕ್ಷಿಗಳಿವೆ. ಬೇಸಿಗೆ ಕಾಲದಲ್ಲಿ ಹಿಮಾಲಯ, ಲಡಖ್ ಮುಂತಾದ ಕಡೆಗಳಿಂದ ಸಾವಿರಾರು ಪಕ್ಷಿಗಳು ಕಬಿನಿ ಹಿನ್ನೀರಿಗೆ ಬರುತ್ತವೆ. ಸುಮಾರು 4 ತಿಂಗಳುಗಳು ಇದ್ದು ಸುತ್ತಮುತ್ತಲ ರೈತರಿಗೆ ಅನುಕೂಲ ಮಾಡಿಕೊಡುತ್ತವೆ. ಮಾಡುತ್ತಿರುವ ಮರಿಗಳನ್ನ ಮಾಡಿಕೊಂಡು ಮುಂದಿನ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿಂದ ತೆರಳುತ್ತವೆ. ಈ ಪಕ್ಷಿಗಳು ನೀರಿನಲ್ಲಿ ಹೆಚ್ಚು ಕಾಲ ಇರುತ್ತವೆ ಎಂದರು. ಹಿನ್ನೀರು ಮತ್ತು ಹಿನ್ನೀರಿನ ದಡದಲ್ಲಿ ಮೋಜು ಮಸ್ತಿಗಾಗಿ ಬರುವ ಯುವಕರು ಮತ್ತು ಯುವತಿಯರು ಪ್ಲಾಸ್ಟಿಕ್ ಸೇರಿದಂತೆ ಎಲ್ಲಾ ರೀತಿಯ ತ್ಯಾಜ್ಯಗಳನ್ನು ಇಲ್ಲೇ ಬಿಸಾಕಿ ಹೋಗುತ್ತಾರೆ. ಹಿನ್ನೀರಿನ ದಡ ನೂರಾರು ಕಿಲೋಮೀಟರ್ ಇರುವುದರಿಂದ ಪೊಲೀಸರಿಗೂ ಇವರನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಇಂದಿನ ಯುವಜನರು ಮತ್ತು ಸಾರ್ವಜನಿಕರು ಇದನ್ನ ಅರ್ಥ ಮಾಡಿಕೊಂಡು ತ್ಯಾಜ್ಯಗಳನ್ನು ಎಸೆಯಬೇಕು ಎಂದು ಗೆಳೆಯರ ಬಳಗದ ಸದಸ್ಯರು ಮನವಿಯನ್ನ ಮಾಡಿದರು.
ಹಂಗೆ ದನಗಳು ಎಸಿತಾರೆ, ಅದನ್ನ ಒಂಚೂರು.
ಈ ಒಂದು ಕ್ಲೀನ್ ಕಬಿನಿ ಎಂಬ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕರೆಯನ್ನು ನೀಡಿದಾಗ ನಮ್ಮ ಪ್ರಕಾಶಣ್ಣವರಾದಂಥ ನಮ್ಮ ಈ ಬಿದರಳ್ಳಿ ಗ್ರಾಮಸ್ಥರು ಎಲ್ಲರೂ ಕೂಡ ಯುವಕ ಮಿತ್ರರು ಬಂದು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕೈಗೂಡಿಸಿದ್ರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಕಬಿನಿ ನೀರಲ್ಲಿ ಕುಡಿದು ಮೋಜು ಮಸ್ತಿ ಮಾಡಿ ಎಲ್ಲರೂ ಕೂಡ ಬಾಟ್ಲುಗಳನ್ನ ಒಡೆದು ತುಂಬ ಪ್ರಾಣಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಎಷ್ಟು ಪ್ರಕಾಶಣ್ಣ ಹೇಳ್ದಂಗೆ ತುಂಬ ಪ್ರಾಣಿಗಳಿಗೆ, ದನ ಕರುಗಳಿಗೆ, ಹಸುಗಳಿಗೆ ಕಾಲನ್ನ ಕೂಡ ಕಟ್ಟಾಗಿರುವಂಥ ಸಾಧ್ಯತೆಗಳಿದ್ದಾವೆ.
ಸಾಕು ಪ್ರಾಣಿಗಳಿಗೆ.
ಅದು ವೀಡಿಯೋ ಕ್ಲಿಪ್ ಮುಖಾಂತರ ನಿಮ್ಗೆ ತೋರಿಸ್ತೀವಿ. ಅದಲ್ಲದೆ ಏನಪ್ಪ ಅಂತಂದರೆ, ಸಾರ್ವಜನಿಕವಾಗಿ ಈ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ನಾವು ಅದನ್ನು ಪ್ರಕೃತಿ.
ಅಂತಂದರೆ ಸಾಮಾನ್ಯವಾಗಿ ನೋಡಿ, ನಮ್ಮ ಬಿದರಳ್ಳಿ ಗ್ರಾಮ ಇರ್ಬೋದು ಅಥವಾ ಸುತ್ತಮುತ್ತಲ ಹಳ್ಳಿ ಇರ್ಬೋದು, ನಮಗೆ ಉಪಯೋಗ ಆಗ್ತಾ ಇರೋದು ಕಬಿನಿ ಜಲಾಶಯದಿಂದ ಕುಡಿಯೋ ನೀರು ಮತ್ತು ಬಟ್ಟೆ ಒಗೆಯೋಕ್ಕೆ ಇಷ್ಟಕ್ಕೆ ಮಾತ್ರ. ಆದರೆ ಏನಾಗ್ತಾ ಇದೆ ಅಂತಂದರೆ, ಇಲ್ಲಿ ಈ ಒಂದು ಜಲಾಶಯನ ಈ ಸ್ವಚ್ಛತೆಯನ್ನು ನಿರ್ವಹಣೆ ಮಾಡೋಕ್ಕೆ ಅಥವಾ ಇದನ್ನು ನೋಡ್ಕೊಳ್ಳೋಕ್ಕೆ ಅಂತ 36 ಜನ ಪೊಲೀಸ್ ಸಿಬ್ಬಂದಿ ವರ್ಗದವನ್ನ ನೇಮಿಸಿದೆ ಸರ್ಕಾರ.
KSIS.
So ಆದರೆ ಈ ಪೊಲೀಸ್ ಸಿಬ್ಬಂದಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ನೋಡಿ, ನಾವು ಬೆಳಗ್ಗೆ ಬಂದು ಸ್ವಚ್ಛತೆ ಎಲ್ಲ ಮಾಡ್ತಾಯಿದ್ದೀವಿ, ಪೊಲೀಸ್ನವ್ರ ಗಮನಕ್ಕೂ ಕೂಡ ತಂದಿದ್ದೀವಿ ಇದನ್ನು. ನಾವು ನಮ್ಮ ಯುವಕರ ತಂಡ ಏನಿದೆ ನಾವು ಕ್ಲೀನ್ ಮಾಡ್ತಾಯಿದ್ದೀವಿ ಅಂತ. ಸೊ ಆದರೂ ಕೂಡ ಯಾರೂ ಮುಂದೆ ಬರ್ತಾಯಿಲ್ಲ. ಹಾಗಾದರೆ ಈ ಒಂದು ಕಬಿನಿ ಬ್ಯಾಕ್ ವಾಟರ್ನ ಸ್ವಚ್ಛತೆ ಮಾಡುವಂಥ ಜವಾಬ್ದಾರಿ.
ವತಿಯಿಂದ ಈ ದಿನ ನಾವೇನು ಕ್ಲೀನ್ ಕಬಿನಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಿದರಳ್ಳಿ ಎಡದಂಡ ನಾಲೆಯಿಂದ ನಮ್ಮ ಬಿದರಳ್ಳಿಯ ನೀರನ್ನು ತೆಗೆಯುವಂಥ ಒಂದು ಪ್ರದೇಶದ ತನಕ, ಅಂದರೆ ಸುಮಾರು 1-1.5 ಕಿಲೋಮೀಟ್ರ್ ತನಕ ನಾವು ಈ ಒಂದು ಕಬಿನಿ ದಂಡೆಯಲ್ಲಿ ಭಾಳಷ್ಟು ಜನ ಬಂದು ಪ್ರತಿದಿನ ಪ್ರತಿನಿತ್ಯ ಕುಡಿಯುವಂಥದ್ದು, ಅಲ್ಲೇ ಪ್ಲಾಸ್ಟಿಕ್ಕು ಮತ್ತು ಬಾಟ್ಲುಗಳನ್ನ ಬಿಸಾಕಿ ಚಚ್ಚಾಕಿ ಹೋಗುವಂಥದ್ದು. ಇದು ಭಾಳ ನೀರಿಗಾಗಿರ್ಬೋದು ಅಥವಾ ಸಾರ್ವಜನಿಕರಿಗಾಗಿರ್ಬೋದು ಭಾಳ ತೊಂದರೆ ಆಗಿರೋಂಥದ್ದು. ಮತ್ತು ಈ ಎಲ್ಲ ಈ ಎಡದಂಡೆ ನಾಲೆಗಳಲ್ಲಿ ಚಲಾಪಿಲಿಯಾಗಿ ಬಿದ್ದಿರೋದು, ಇದು ಸಾರ್ವಜನಿಕರಿಗೆ ತೊಂದರೆಯನ್ನು ಉಂಟು ಮಾಡುವಂಥ ಒಂದು ಕೆಲಸ ಮಾಡ್ತಾಯಿತ್ತು. ಅದರಿಂದ ಈ ದಿನ ನಾವೆಲ್ಲ ಬಿದರಳ್ಳಿ ಯುವಕ ಮಿತ್ರರ ಸೇರಿ ಈ ದಿನ ಕ್ಲೀನ್ ಕಬಿನಿ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಪ್ಲಾಸ್ಟಿಕ್ ಎತ್ತೋದು, ಬಟ್ಟೆಗಳನ್ನ ತೆಗೆಯೋದು ಮತ್ತು ಬಾಟ್ಗಳನ್ನ ಸಂಗ್ರಹಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಅಂತೇಳಿ, ನಾನು ಬಿದರಳ್ಳಿ ಗ್ರಾಮಸ್ಥರು. ಈ ದಿನ ನಾವು ಕ್ಲೀನ್ ಕಬಿನಿ ಅಂತ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಮ್ಮ ಬಿದರಳ್ಳಿ ಎಲ್ಲ ಯುವಕರನ್ನ ಒಡಗೂಡಿ ಎಲ್ಲರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ನದಿ ದಡದಲ್ಲಿ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಹೊರಗಡೆಯಿಂದ ಬರ್ತಕ್ಕಂಥ ಪ್ರವಾಸಿಗರು ಭಾನುವಾರ ಬಂತು ಅಂದರೆ ಬಂದು ಇಲ್ಲಿ ಕುಡಿದು ಕುಡಿದು ನಶೆಯಲ್ಲಿ ಬಾಟ್ಲೆಲ್ಲ ಒಡೆದಾಕಿ ಇಲ್ಲಿ ಬರುವಂಥ ದನಕರುಗಳು, ಮೇಯಕ್ಕೆ ಬರುವಂಥ ದನಕರುಗಳಿಗೆ ಚುಚ್ಚಿ ಸುಮಾರು ದನಕರುಗಳು ಕಾಲುಗಳನ್ನು ಕಳ್ಕೊಂಡಿದ್ವಿ. ಹಾಗೆ ಬಟ್ಟೆ ಒಗೆಯೋಕ್ಕೆ ನಮ್ಮ ಗ್ರಾಮದಿಂದ ಈ ಮಹಿಳೆಯರೆಲ್ಲ ಬರ್ತಾರೆ. ಬಟ್ಟೆ ಒಗೆಯುವಂಥ ಮಹಿಳೆಯರಿಗೂ ಸಹ ಬಟ್ಟೆ ಒಗಿಬೇಕಾದ ಸಮಯದಲ್ಲಿ ಗ್ಲಾಸ್ ಎಲ್ಲ ಚುಚ್ಚಿ ಕೈಯೆಲ್ಲ ಏಟಾಗಿದೆ. ಇಲ್ಲಿ ಹೊರಗಡೆಯಿಂದ ಯಾರೇ ಪ್ರವಾಸಿಗರಾಗಲಿ ಅಥವಾ ಮಹಿಳೆಯರಾಗಲಿ ಬರಬೇಕು ಅಂದರೆ ಪೊಲೀಸ್ ಗೇಟ್ ಪಕ್ಕದಲ್ಲೇ ಇದೆ.
ನೀ ಎಲ್ಲ ನೀನು ಅವಳೆ ಹೆಣ್ಣು.
ನೀ ಎಲ್ಲ ನೀನು ಅವಳೆ ಹೆಣ್ಣು.
ಕೋಟೆ ಕನ್ನಡಿಗ, ಯೂಟ್ಯೂಬ್ಲಿ ಕೋಟೆ ಕನ್ನಡಿಗ ಅಂತ ನೋಡಿ.
ಓ, ಅವನ ಎಡಿಟಿಂಗ್ ನೋಡ್ಬಿಟ್ರೆ ಇನ್ನೇನಿಲ್ಲ.
ಶಿವಲಿಂಗನ್ ತಗೊಂಡ್ ಹಾಕೋಬಿಟ್ರ.
ಹೇಳ್ಕೊಡಿ.
ಅಲ್ಲೋಡ, ಅವನು ಮೈಕ್ ತಗೊಬನ್ನ ಮಾತಾಡಕ.
ಗಣೇಶ, ಅಲ್ಲಿ ಒಳಗೆಲ್ಲ ಬಾವ, ಅವೆಲ್ಲ
ಅಲ್ಲಿ ಒಳಗೆಲ್ಲ.
ಒಳಗೆಲ್ಲ.
ಇದು ಯೂಸರ್ ಹೆಂಗೆ ಅಂದ್ರೆ ಗೊತ್ತಾಗಿಲ್ಲ ಮೈಕ್. ಯೂಸರ್ ಹೆಂಗೆ ರೆಕಾರ್ಡಿಂಗ್ ತಗೊಳ್ಳೋದು ಹೆಂಗೆ ಶಿವಣ್ಣ?
ಹ್ಮ್.
ಅದು ರೆಕಾರ್ಡಿಂಗ್ ಹೆಂಗೆ ತಗೊಳ್ಳೋದು?
ರೆಕಾರ್ಡಿಂಗ್ ಎರಡ್ ಮೂರ್ ತರ ಐತೆ, ಯಾವ ತರ ಬೇಕಾದ್ರೂ ತಗೋಬೋದು.
ಇದು ಕನೆಕ್ಟಿಂಗ್ ಆಯ್ತು. ಕೇಬಲ್ ಕನೆಕ್ಟ್ ಮೊಬೈಲ್ ರೈಟ್ ಬಾಯ್.
ಅಲ್ಲಿ ಒಂದು ಅಣ್ಣ ಹಾ ಬಾಟ್ ಹೊಡೆದ್ರಲ್ಲ, ಆತ ಮಾಡಿಬೇಕಿತ್ತು ಫಸ್ಟ್. ಅದೇ ಮೂಲ ಆ ಮೂಲೆಯಲ್ಲಿ ಬಾಟ್ ಸಿಕ್ಕಾಬಿಟ್ಟ. ಓಕೆ. ಡ್ರೈವರ್ ನೀನು, ನಾನು ಡ್ರೈವರ್. ಕಡ್ಡಿ.